ಕಳೆದ ವಾರ ತಾಯಿ ಮಗ ನನ್ನನ್ನು ಮಾತಾಡ್ಸೋಕ್ಕೆ ಬಂದಿದ್ದರು. ಭಾಳ ಇಂಟ್ರೆಸ್ಟಿಂಗು ಕೇಸು, ಹಾಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನನಗೆ ಅನ್ನಿಸ್ತು. ಈ ಹುಡುಗ ಬಿ ಬಿ ಎ ಮುಗಿಸಿದ್ದ, ಏವಿಯೇಷನ್ ಸ್ಪೆಷಲೈಸೇಷನ್ ಮಾಡಿದ್ದ. ಅವನ ಸಂದಿಗ್ಧ ಇವಾಗ ಏನಂತ ಹೇಳಿದ್ರೆ, ನಾನು ಮುಂದಿನ ಓದು ಓದಬೇಕು ಅಥವಾ ಅಂದರೆ ಎಮ್ ಬಿ ಎ ಮಾಡಬೇಕು ಅಥವಾ ನಾನು ಓನ್ ಬಿಸ್ನೆಸ್ ಮಾಡಬೇಕು. ಆ ಹುಡುಗನಿಗೆ ನನಗೆ ಓನ್ ಬಿಸ್ನೆಸ್ ಮಾಡಬೇಕು ಅಂತ ಮನಸ್ಸಿದೆ. ಆದರೆ ಪೇರೆಂಟ್ಸ್ ಕಡೆಯಿಂದ ಏನು ಅಂತ ಹೇಳಿದರೆ, ನೀನು ಈಗ ದುಡ್ಡು ಸಂಪಾದನೆ ಅಂತ ಹೊರಟ್ರೆ ಆಮೇಲೆ ನೀನು ಓದು ಮುಂದುವರಿಯೋದಿಲ್ಲ, ಇವಾಗ ಎಷ್ಟು ಓದೋಕ್ಕಾಗತ್ತೆ ಅಷ್ಟು ಓದು ಮುಗಿಸಿ ಆಮೇಲೆ ನೀನು ಬಿಸ್ನೆಸ್ಸು ಇನ್ನೆಂದನೋ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಮುಂದುವರಿಸು ಅಂತ ಅವರು ಒತ್ತಾಯ ಮಾಡ್ತಾಯಿದ್ರು. ನಾನು ಇಂಥ ಸನ್ನಿವೇಶಗಳಲ್ಲಿ ಸಾಮಾನ್ಯವಾಗಿ ಬರವಣಿಗೆಯ ಒಂದು ವಿಶ್ಲೇಷಣೆಯನ್ನು ಮಾಡ್ತೀನಿ, ಹಾಗೆಯೇ ಡಿ ಎಮ್ ಐ ಟಿಯನ್ನು ಕೂಡ ಬಳಸಿ ನೋಡ್ತೀನಿ, ಯಾವ ರೀತಿ ಈ ಮಗುವನ್ನು ಗೈಡ್ ಮಾಡಿದರೆ ಆ ಮಗುವಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಯಾವಾಗ ನಾವು ಈ ಎರಡು ರಿಪೋರ್ಟ್ಗಳನ್ನು ಮುಂದಿಟ್ಕೊಂಡು ಕೂತ್ಕೊಂಡ್ವಿ, ಅಲ್ಲಿ ಬಂದಂಥ ವಿಚಾರವೇ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಈ ಮಗುವಿನಲ್ಲಿ ಸಾಮಾನ್ಯವಾಗಿ ಅಂದರೆ ಸ್ವಾಭಾವಿಕವಾಗಿ ನಾವೇನು ನ್ಯಾಚುರಲ್ ಎಬಿಲಿಟೀಸ್ ಅಂತ ಹೇಳ್ತೀವಿ, ಇದರಲ್ಲಿ ಅವನ ಏನು ಮುಂದಾಳುತ್ವದ ಕೆಪಾಸಿಟಿ ಇದೆ, ಅದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಎಬಿಲಿಟೀಸ್ ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ಸನ್ನಿವೇಶ, ತೊಂದರೆ ಅಥವಾ ಪ್ರಾಬ್ಲಮ್ ಅಂತ ನಾವು ಮುಂದೆ ಇಟ್ಟರೆ ಅದನ್ನು ಹೇಗೆ ಸಾಲ್ವ್ ಮಾಡಬೇಕು ಅನ್ನೋವಂಥ ಕೆಪಾಸಿಟಿ ಆ ಮಗುವಿನಲ್ಲಿ ತುಂಬ ಚೆನ್ನಾಗಿತ್ತು. ಅವನ ಕಮ್ಯುನಿಕೇಷನ್ ಸ್ಕಿಲ್ಸು, ನ್ಯಾಚುರಲ್ ಎಬಿಲಿಟಿ ತುಂಬ ಚೆನ್ನಾಗಿತ್ತು. ಆದರೆ ಅವನ ಬರವಣಿಗೆ ಇದಕ್ಕೆ ವ್ಯತಿರಿಕ್ತವಾಗಿತ್ತು. ಅಂದರೆ ಈ ಮಗುವಿನ ತಂದೆ ಯಾರಿದ್ದಾರೆ, ತುಂಬ ಡಾಮಿನೆಂಟ್ ಪರ್ಸನ್ನು, ಅವನಿಗೆ ಯಾವುದೇ ಅವಕಾಶಗಳನ್ನು ಕೊಡ್ತಾ ಇರಲಿಲ್ಲ. ನಾನು ಹೇಳ್ದಂಗೆ ನೀನು ಕೇಳಬೇಕು, ನೀನು ಇಷ್ಟು ಹೇಳಿದ್ದು ಇಷ್ಟು ಮಾಡು ಅಂತ ಹೇಳಿದ್ರೆ ಅಷ್ಟೇ ಮಾಡಬೇಕು ಅನ್ನೋವಂಥ ಒಂದು ಒತ್ತಡ ಮಗುವಿನ ಮೇಲೆ ಚಿಕ್ಕಂದಿನಿಂದನೂ ಇತ್ತು. ಹಾಗಾಗಿ ಈ ಮನುಷ್ಯ ಅಥವಾ ಈ ಹುಡುಗ ಮುಂದಾಳತ್ವದ ಶಕ್ತಿಯನ್ನೇ ಇನ್ನೂ ಬೆಳೆಸ್ಕೊಂಡಿರಲಿಲ್ಲ. ನೋಡಿ, ಈ ಒಂದು ವಜ್ರ ಇದ್ರೂ ಕೂಡ ಅದಕ್ಕೆ ಪಾಲಿಶ್ ಬೇಕಾಗತ್ತೆ. ಹಾಗೇನೆ ಇವನಲ್ಲಿ ಸಾಮರ್ಥ್ಯ ಇದೆ, ಬಟ್ ಈ ಸಾಮರ್ಥ್ಯಕ್ಕೆ ಸರಿಯಾದ ರೀತಿಯಾದಂಥ ಒಂದು ಮಾರ್ಗ, ಅದು ಬೆಳೆಯೋದಕ್ಕೆ ಬೇಕಾದಂಥ ಏನು ಅನುಕೂಲ ಹೆತ್ತವರು ಮಾಡಿಕೊಟ್ಟಿಲ್ಲ, ಅದು ಇನ್ನೂ ಡಾರ್ಮೆಂಟ್ ಆಗಿ ಉಳಿದಿದೆ. ಸೊ ಆ ತಾಯಿಗೆ ನಾನು ಹೇಳಬೇಕಾಯ್ತು, ನೋಡಿಮ್ಮ, ನಿಮ್ಮ ಮಗುವಿನಲ್ಲಿ ನಿಮ್ಮ ಮಗನಲ್ಲಿ ಇಷ್ಟೆಲ್ಲ ಸಾಮರ್ಥ್ಯ ಇದೆ, ಸೊ ನೀವು ಪೇರೆಂಟ್ಸ್ ಆಗಿ ಮಾಡಿಕೊಡ್ಬೇಕಾದಂಥ ಅನುಕೂಲಗಳು ಇಂಥವು ಅಂತವರಿಗೆ ಸ್ಪಷ್ಟವಾಗಿ ನಾನು ಹೇಳಬೇಕಾಯ್ತು. ಆದ್ರೂ ಕೂಡ ಆ ತಾಯಿ ಹೇಳಿದ ಮಾತೇನು ಅಂತ ಹೇಳಿದ್ರೆ, ಇಲ್ಲ ಸರ್, ಅವನಲ್ಲಿ ಹೇಗೋ ವಾಕ್ಚಾತುರ್ಯ ಇದೆ, ಅವ್ನು ಚೆನ್ನಾಗಿ ಮಾತಾಡ್ತಾನೆ, ಲೀಡರ್ಶಿಪ್ ಸ್ಕಿಲ್ಲು ಇದೆ, ಅವನು ಎಮ್ ಬಿ ಎ ಮುಗಿಸ್ಬಿಟ್ಟು ಆಮೇಲೆ ಲೆಕ್ಚರರ್ ಆಗಲಿ, ಅವ್ನು ಮುಂದುವರೆದು ಬೇಕಿದ್ರೆ ಡೀನ್ ಆಗ್ತಾನೋ ಪ್ರೊಫೆಸರ್ ಆಗ್ತಾನೋ ಇನ್ನೊಂದು ಆಗ್ತಾನೋ, ಅದು ಅವ್ನು ಅವನಿಗೆ ಬಿಟ್ಟಿದ್ದು. ಬಟ್ ಅವನು ಈ ಒಂದು ಅಕಾಡೆಮಿಕ್ಸ್ ಮಾರ್ಗದಲ್ಲೇ ಮುಂದುವರಿಲಿ ಅನ್ನೋವಂಥದ್ದು ನೋಡಿ, ಅಲ್ಲೂ ಕೂಡ ಅವರು ತಾವು ಹೇಳಿದ್ದೇ ನಡಿಬೇಕು ಅನ್ನೋವಂಥ ಒಂದು ಹಠದಲ್ಲಿದ್ದರು. ಅಂದರೆ ಮಕ್ಕಳಲ್ಲಿ ಸಾಮರ್ಥ್ಯ ಇರುತ್ತೆ, ನ್ಯಾಚುರಲ್ ಎಬಿಲಿಟೀಸ್ ಇರುತ್ತೆ. ಈ ಎಬಿಲಿಟೀಸ್ಗಳನ್ನು ಕಂಬೈನ್ ಮಾಡಿ ಮಗು ಹೇಗೆ ಬೆಳೆಯಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕೇ ಹೊರತು ನಮ್ಮ ಮನಸ್ಸಲ್ಲಿದ್ದಿದ್ದು ನ ನಮ್ಮ ಇನ್ಸೆಕ್ಯೂರಿಟಿಗಳು ಅಂತ ಏನು ಹೇಳ್ತೀವಿ ನಾವು, ಅಂದರೆ ಈ ಹುಡುಗ ನಾಳೆ ಬೇರೆ ಏನಾದರೂ ಮಾಡಿದರೆ ಫೇಲ್ಯೂರ್ ಆದರೆ ಅನ್ನೋದು ಈ ಪೇರೆಂಟ್ಸ್ನ ಭಯ.
ಸಾಮರ್ಥ್ಯ ಅಂದ್ರೇನು? ಮಾಡುವಂಥ ಕೆಪಾಸಿಟಿ ಇದೆ ಅಂತ ತಾನೆ. ಅಂದಮೇಲೆ ನಾವು ವಿಶ್ವಾಸ ಇಟ್ಕೋಬೇಕಾಗತ್ತೆ. ನಾವು ಅಂದ್ಕೊಂಡಿದ್ದೆ ಆಗಬೇಕು ಅಂತ ಯಾಕೆ ಇರಬೇಕಿಲ್ಲಿ? ಅವನಲ್ಲಿ ಲೆಕ್ಚರರ್ ಆಗೋ ಕೆಪಾಸಿಟಿ ಇಲ್ಲ ಅಂತಲ್ಲ, ಆದರೆ ಅಲ್ಲಿ ಅವನಿಗೆ ಮುಂದುವರಿಬೇಕು ಅನ್ನೋ ಆಸೆ ಇಲ್ಲ. ಅವನು ಮುಖ್ಯವಾಗಿ ನೋಡ್ತಾ ಇದ್ದಿದ್ದೇ ತಾನು ಇಂಡಿಪೆಂಡೆಂಟ್ ಆಗಿ ಒಬ್ಬ ಆಂಟ್ರಪ್ರಿನರ್ ಆಗಿ ಬೆಳಿಬೇಕು ಅನ್ನೋವಂಥ ಒಂದು ಪ್ರಬಲವಾದ ಆಸೆನೂ ಇತ್ತು, ಅವನಲ್ಲಿ ಎಬಿಲಿಟಿನೂ ಇತ್ತು. ಆದರೆ ಈ ರಿಸ್ಕ್ ತಗೊಳ್ಳೋದಕ್ಕೆ ತಂದೆ ತಾಯಿ ರೆಡಿ ಇರಲಿಲ್ಲ. ಜೀವನದಲ್ಲಿ ಯಾವುದೂ ನಾವು ಗ್ಯಾರಂಟೀಡ್ ಅಂತ ತಗೊಳಕ್ಕಾಗಲ್ಲ. ಯಾವುದಕ್ಕೂ ನಿಮಗೆ ಇವಾಗ ನೀವು ಸ್ಕೂಲಿಗೆ ಸೇರಿಸಿದ ತಕ್ಷಣ ಮಗು ಏನೋ ninety nine percent hundred percent ತಗೊಂಡು ಪಾಸ್ ಆಗ್ತಾನೆ ಅನ್ನೋ ಯಾವ ಗ್ಯಾರಂಟಿ ಯಾವ ಸ್ಕೂಲು ನಿಮಗೆ ಕೊಡೋದಿಲ್ಲ. ಆದರೂ ನಾವು ಲಕ್ಷಗಟ್ಟಲೆ ಫೀಸ್ ಕಟ್ಟಿ ನಾವು ಹೋಪ್ ಮಾಡ್ತೀವಿ, ಅಂದರೆ ನಾವು ಇದನ್ನು ಬಯಸ್ತೀವಿ. ಹಾಗೇನೆ ಜೀವನದಲ್ಲೂ ಕೂಡ ರಿಸ್ಕ್ ತಗೋಬೇಕಾಗಿದ್ದು ತುಂಬ ಇಂಪಾರ್ಟೆಂಟು. ಅದರಲ್ಲೂ ಇನ್ಫಾರ್ಮ್ಡ್ ರಿಸ್ಕ್ ಅಂತ ಹೇಳ್ತೀವಿ ನಾವಿಲ್ಲಿ. ಟೆಸ್ಟ್ಗಳನ್ನು ಮಾಡೋ ಪ್ರ ಅತಿ ಮುಖ್ಯವಾದ ಉದ್ದೇಶ ಇನ್ಫಾರ್ಮ್ಡ್ ಚಾಯ್ಸಸ್. ಇಲ್ಲಿ ಸಾಮರ್ಥ್ಯ ಇದೆಯಾ, ನಾವು ಬರೀ ಅದನ್ನು ಒಂದೇ ನೋಡಿ ನಾವು ಡಿಸೈಡು ಮಾಡೋದಿಲ್ಲ. ಇನ್ಫ್ಯಾಕ್ಟ್ ನಾನು ಹೇಳಿದೆ ಅವರಿಗೆ, ಅವನೊಂದು ವೇಳೆ ಇಂಥದ್ದು ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ರೆ ಅವನನ್ನು ಇನ್ನಷ್ಟು ಪರೀಕ್ಷೆಗಳಿಗೆ ನಾವು ಒಡ್ತೀವಿ. ಅವನೇ ಅದನ್ನು ಅನುಭವಿಸ್ಕೊಂಡು ಕಂಡ್ಕೊಂಡು ಇದು ನನಗೆ ಮಾಡೋಕ್ಕಾಗತ್ತೆ ಅಂತ ಅವನಿಗೆ ಆತ್ಮವಿಶ್ವಾಸ ಬಂದರೆ ಮಾತ್ರ ಅವನು ಆ ಕ್ಷೇತ್ರದಲ್ಲಿ ಮುಂದುವರಿತಾನೆ. ಇಲ್ಲಾಂದರೆ ಅವನು ಬೇರೆ ಆಪ್ಷನ್ಸು ನೋಡೋದಕ್ಕೆ ಅವಕಾಶ ಇರುತ್ತೆ. ಆದರೆ ಈ ಏಜಲ್ಲಿ ಇದನ್ನು ಮಾಡೋದಕ್ಕೆ ನನಗೆ ಅವಕಾಶ ಇದೆ, ನಾನು ಇದನ್ನು ಹತ್ತು ವರ್ಷ ಬಿಟ್ಟು ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ನಾನು ರಿಸ್ಕ್ ತಗೋತಾ ಹೋದರೆ ಅದಕ್ಕೆ ತೆರುವಂಥ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ನಾವಿಲ್ಲಿ ಮೂರು ಮುಖ್ಯ ಕಾಸ್ಟ್ಗಳನ್ನು ಮಾತಾಡ್ತೀವಿ. ಒಂದು ಆ್ಯಕ್ಚುಯಲ್ ಮನಿ ಕಾಸ್ಟು, ಎರಡನೇದು ಆಪರ್ಚುನಿಟಿ ಕಾಸ್ಟು, ಮೂರನೇದು ಅವರ ಏನೋ ಎಕ್ಸ್ಪೀರಿಯನ್ಸ್ ಅಥವಾ ಟೈಮು. ಈಗ ಹತ್ತು ವರ್ಷ ಹಿಂದಿನ ಮತ್ತು ಹತ್ತು ವರ್ಷ ಹಿಂದಿನ ಗ್ಯಾಪ್ ನೋಡಿದಾಗ ಸಿಂಪಲ್ ಸಾಫ್ಟ್ವೇರ್ ಇಂಡಸ್ಟ್ರಿಲೇನೆ ನಾವು ನೋಡ್ತಾ ಇದ್ದೀವಿ. ಆವಾಗ ಕೋಡಿಂಗ್ ಕಲ್ತವರು ಇವತ್ತು ಅವ್ರಿಗೆ ಅನಿಸ್ತಾ ಇದೆ ನನ್ನ ವ್ಯಾಲ್ಯೂ ಏನೂ ಇಲ್ಲ, ಯಾಕೆಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ನಮ್ಮ ಪಾತ್ರ ತುಂಬ ಕಡಿಮೆ ಆಗಿದೆ. ನನಗೆ ಹತ್ತು ವರ್ಷ ಹಿಂದೆ ಇದನ್ನು ದೊಡ್ಡ ಫೀಲ್ಡ್ ಅಂತ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಇಲ್ಲಿ ಬಂದಾಗ ಈ ಫೀಲ್ಡನ್ನು ಪ್ರಾಮುಖ್ಯತೆ ಕಳೆದು ಹೋಗ್ತಾ ಇದೆ. ಅಂದಾಗ ಹೆತ್ತವರೇ, ದಯವಿಟ್ಟು ಇವತ್ತಿನ ಸನ್ನಿವೇಶ ಒಂದನ್ನೇ ನೋಡಿ ನೀವು ಡಿಸೈಡ್ ಮಾಡಬೇಡಿ. ಎರಡನೇದು, ಯಾವಾಗ ಮಗು ತನ್ನ ಸಾಮರ್ಥ್ಯದ ಮೇಲೆ ಆಯ್ಕೆ ಮಾಡುತ್ತೆ, ಅದು ಮುಂದಿನ ಜೀವನಕ್ಕೆ ಬೇಕಾದಂಥ ಏನು ಅಡ್ಜಸ್ಟ್ಮೆಂಟ್ಸ್ ಇದೆ, ಅಡಾಪ್ಟೇಷನ್ ಅಂತ ಹೇಳ್ತೀವಿ, ಹೆಚ್ಚಿನದನ್ನು ಕಲಿಬೇಕು, ಇನ್ನೊಂದೇನೋ ಮಾಡಬೇಕು, ಇದನ್ನು ಅವರಾಗೆ ಮಾಡೋದನ್ನು ಕಲಿತಾರೆ. ಇಲ್ಲಾಂದ್ರೆ ನಾವು ಕಟ್ಟಿಕೊಟ್ಟ ಬುತ್ತಿ ಅಲ್ಲಿವರೆಗೆ ಬಂತು, ಅಲ್ಲಿಂದ ಮುಂದೆ ಏನು ಮಾಡಬೇಕು ಅನ್ನೋದವರಿಗೆ ದಿಕ್ಕು ತೋಚದೆ ಹೋಗಬಹುದು. ಅದಕ್ಕಾಗಿ ನಾವು ಸಾಕಷ್ಟು ಮಕ್ಕಳು ಮಿಡ್ ಕೆರಿಯರ್ ಬ್ಲೂಸ್ ಅಂತ ಹೇಳ್ತೀವಿ ನಾವು. ಅರ್ಧ ವೃತ್ತಿ ಜೀವನ ಆದಮೇಲೆ ಅವರಿಗೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗ ಇರೋ ಕೆಲಸ ಅವ್ರಿಗೆ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಒತ್ತಡ ಜಾಸ್ತಿ ಆಗ್ತಾ ಇದೆ, ಬೆಳವಣಿಗೆ ಇರೋದಿಲ್ಲ, ಏನು ಮಾಡಬೇಕು ಅಂತ ಅವ್ರಿಗೆ ದಿಕ್ಕು ತೋಚದಾಗತ್ತೆ. ಆದ್ದರಿಂದ ಹೆತ್ತವರೇ, ಅವರಿಗೆ ಸಾಮರ್ಥ್ಯದ ಮೇಲೆ ತಮ್ಮ ಜೀವನ ಕಟ್ಕೊಡುವಂಥ ಒಂದು ಅನುಕೂಲ ಮಾಡಿಕೊಡಿ. ಆ ಮಗು ಜೀವನದಲ್ಲಿ ಸುಖವಾಗಿರುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ವಿಶ್ವಾಸವನ್ನು ಯಾವತ್ತೂ ನಿಮಗೂ ಇರಲಿ, ನಿಮ್ಮ ಮಕ್ಕಳ ಮೇಲೂ ಈ ವಿಶ್ವಾಸವನ್ನು ನೀವು ಇಟ್ಕೊಳ್ಳಿ ಅನ್ನೋದು ನಮ್ಮ ಕಳಕಳಿಯ ವಿನಂತಿ. ಧನ್ಯವಾದಗಳು.